Hello friends, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ multi purpose masala powder ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಮಲ್ಟಿಪರ್ಪಸ್ ಮಸಾಲ ಪೌಡರಲ್ಲಿ ನಮಗೆ ಯಾವುದೇ ಥರದ ಚಿಕನ್ ಸುಕ್ಕ ಇರಲಿ, ಚಿಕನ್ ಫ್ರೈ ಇರಲಿ, ಚಿಕನ್ ಬಿರಿಯಾನಿ ಮಾಡೋದಾದರೆ, ಚಿಕನ್ ಪಲಾವ್ ಮಾಡೋದಾದರೆ, ಅದೇ ರೀತಿ ಮಟನಲ್ಲಿ ಕೂಡ ಯಾವುದೇ ಐಟಮ್ ಮಾಡೋದಾದರೂ ಈ ಮಸಾಲವನ್ನು ಬಳಸ್ಬೋದು. ಹಾಗಾದರೆ ಈ ಮಸಾಲೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಯಾಕೆಂದರೆ ನಾನು ಹಾಕುವ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಈ ಮಸಾಲ ಪೌಡರ್ ತಿಂಗಳುಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ. ಈಗ ನಾವು ಫಾರಿನ್ಗೆಲ್ಲ ಮಾಡಿ ಕಳಿಸೋದಾದರೂ ಮಾಡಿ ಕಳಿಸ್ಬೋದು. ಹಾಗಾದರೆ ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನಾನೊಂದು ಪ್ಲೇಟ್ ತಗೊಂಡಿದ್ದೇನೆ. ಅದಕ್ಕೆ ಐವತ್ತರಷ್ಟು ಕೆಂಪು ಮೆಣಸನ್ನು ಹಾಕ್ತಾ ಇದ್ದೇನೆ. ಐವತ್ತು ಮೆಣಸು ಹಾಕಿದ ನಂತರ ಅದಕ್ಕೆ ನಾನಿಲ್ಲಿ ಐದರಿಂದ ಆರು ಕೆತ್ತೆ ಹಾಕ್ತಾ ಇದ್ದೇನೆ. ಕೆತ್ತೆ ಹಾಕಿದ ನಂತರ ನೆಕ್ಸ್ಟ್ ಒಂದು ಹಿಡಿಯಷ್ಟು ಕರಿಮೆಣಸನ್ನು ತಗೊಂಡಿದ್ದೇನೆ, ಇದು ಹಾಕಬೇಕು. ಹಾಕಿದ ನಂತರ ನೆಕ್ಸ್ಟ್ ಏಳರಿಂದ ಎಂಟು ಸ್ಟಾರ್ ಹಾಕ್ತಾ ಇದ್ದೇನೆ. ಹದಿನೈದು ಏಲಕ್ಕಿ ಹಾಕ್ತಾ ಇದ್ದೇನೆ. ಏಲಕ್ಕಿ ಹಾಕಿದ ನಂತರ ಇಪ್ಪತ್ತರಿಂದ ಇಪ್ಪತ್ತೈದು ಲವಂಗ ಹಾಕ್ತಾ ಇದ್ದೇನೆ. ಲವಂಗ ಹಾಕಿದ ನಂತರ ಒಂದು ಸಣ್ಣ ಇಡ್ಲಿ ತಟ್ಟೆಯಲ್ಲಿ ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ನೆಕ್ಸ್ಟ್ ಇಡ್ಲಿ ತಟ್ಟೆಯಲ್ಲಿ ಕಾಲು ತಟ್ಟೆಯಷ್ಟು ನಾನು ಜೀರಿಗೆ ಹಾಕ್ತಾ ಇದ್ದೇನೆ. ಜೀರಿಗೆ ಹಾಕಿದ ನಂತರ ಅದೇ ಇಡ್ಲಿ ತಟ್ಟೆಯಲ್ಲಿ ಅರ್ಧ ತಟ್ಟೆಯಷ್ಟು ನಾನು ಬಡೆಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇಷ್ಟು ಹಾಕಿದ ನಂತರ ನಾನಿಲ್ಲಿ ಗ್ಯಾಸ್ ಮೇಲೆ ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಏನು ಹಾಕದೆ ನಾನಿಲ್ಲಿ ಕೆಂಪು ಮೆಣಸನ್ನು ಹಾಕಿ ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಹುರಿತಾ ಇದ್ದೇನೆ. ಎಣ್ಣೆ ಹಾಕದೆ ಹುರಿದ್ರೆ ಒಳ್ಳೆಯದು. ಎಣ್ಣೆ ಹಾಕಿ ಹುರಿದ್ರೆ ತುಂಬ ದಿವಸ ಎಲ್ಲ ಸ್ಟೋರ್ ಮಾಡಿ ಇಡಲಿಕ್ಕೆ ಆಗೋದಿಲ್ಲ. ಇದು ಚೆನ್ನಾಗಿ ಹುರಿದ ನಂತರ ಕೆಂಪು ಮೆಣಸನ್ನು ನಾನು ಸೈಡಲ್ಲಿ ಇಟ್ಟಿದ್ದೇನೆ. ನೆಕ್ಸ್ಟ್ ಬೇರೆ ಗರಂ ಮಸಾಲ ಎಲ್ಲ ಉಂಟಲ್ಲ ಮಿಕ್ಸ್ ಮಾಡಿದ್ದು, ಅದನ್ನು ನಾನು ಅದೇ ಬಾಣಲೆಗೆ ಹಾಕಿ ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಟ್ಟು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಹುರಿಬೇಕು. ಚೆನ್ನಾಗಿ ಪರಿಮಳ ಬರೋ ತನಕ ಹುರಿದ್ರೆ ಸಾಕಾಗ್ತದೆ. ಇಷ್ಟು ಕಲರ್ ಬರೋ ತನಕ ಹುರಿದ್ರೆ ಸಾಕಾಗ್ತದೆ. ಚೆನ್ನಾಗಿ ಪರಿಮಳ ಬಂದರೆ ಸಾಕು. ಗ್ಯಾಸ್ ಫ್ಲೇಮ್ ಬಂದ್ ಮಾಡಿ ಇಡಬೇಕು. ಇದೀಗ ತಣ್ಣಗಾಗಲಿ. ತಣ್ಣಗಾದ ನಂತರ ನಾನಿಲ್ಲಿ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ಮೊದಲಿಗೆ ಕೆಂಪು ಮೆಣಸು ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ಚೆನ್ನಾಗಿ ಪುಡಿ ಮಾಡಬೇಕು. ಒಳ್ಳೆ ಫೈನಾಗಿ ಪುಡಿ ಮಾಡಬೇಕು, ನೈಸಾಗಿ. ಪುಡಿ ಮಾಡಿದ ನಂತರ ನಾವು ಮಾಡಿದ ಮಸಾಲ ಪೌಡರ್ ಈಗ ರೆಡಿಯಾಗಿದೆ. ಅದನ್ನೀಗ ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ಬಂದಿದೆ, ಈ ಥರ ಬಂದಿದೆ. ಈ ಥರ ಉಳಿದ ಮಸಾಲವನ್ನು ಇದೇ ಥರ ಪೌಡರ್ ಮಾಡಿಟ್ಕೊಳ್ಳಿ. ನಾನು ಮಾಡಿದ ಮಸಾಲ ಪೌಡರೆಲ್ಲ ರೆಡಿಯಾಗಿದೆ. ನೋಡಿ, ಈ ಥರ ಬಂದಿದೆ. ಈ ಮಸಾಲ ಪೌಡರನ್ನು ತಿಂಗಳುಗಟ್ಟಲೆ ಸ್ಟೋರ್ ಮಾಡಿದರೂ ಏನಾಗೋದಿಲ್ಲ. ನಾವು ಯಾವುದೇ ಚಿಕನ್ ಐಟಮ್, ಮಟನ್ ಐಟಮಲ್ಲಿ ಯಾವುದೇ ರೆಸಿಪಿ ಮಾಡೋದಾದರೂ ಈ ಮಸಾಲವನ್ನು ಮಾಡ್ಕೊಳ್ಬೋದು. ಫ್ರೆಂಡ್ಸ್, ನಾನಿಲ್ಲಿ ಒಂದು ಕೆ ಜಿಯಷ್ಟು ಮಸಾಲ ಆಲ್ರೆಡಿ ಮಾಡಿಟ್ಟಿದ್ದೇನೆ. ನೋಡಿ, ಇದು ನಾನು ಕಳಿಸ್ಬೇಕಂತೇಳಿ ನನ್ನ ತಂಗಿಗೋಸ್ಕರ. ತಿಂಗಳುಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ. ಹಾಗಾದರೆ ನಾನು ಮಾಡಿದ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.